ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಬ್ಯಾನರ್ ಬಡಿದಾಟಕ್ಕೆ ಹೊತ್ತಿ ಹುರಿದಿದ್ದ ಬಳ್ಳಾರಿ ನಗರ ಬೂದಿ ಮುಚ್ಚಿದ ಕೆಂಡದಂತಿದೆ. ಮಹರ್ಷಿ ವಾಲ್ಮೀಕಿ ಬ್ಯಾನರ್ ಕಟ್ಟುವ ವಿಷಯಕ್ಕೆ ಒಬ್ಬನ ಬಲಿಯಾಗೋಯ್ತು. ಆಡಳಿತಾರೂಢ ಕಾಂಗ್ರೆಸ್ನ ಶಾಸಕ ಭರತ್ ರೆಡ್ಡಿ ಹಾಗೂ ಪ್ರತಿಪಕ್ಷ ಬಿಜೆಪಿ ಶಾಸಕ ಜನಾರ್ದನ ರೆಡ್ಡಿ ಸೇರು ಸವಾ ಸೇರು ಅಂತ ವಾಗ್ದಾಳಿ ಮಾಡಿಕೊಂಡಿದ್ರು. ಇದು ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಅನ್ನುವಂತಾಗಿದೆ. cbi ತನಿಖೆಗೆ ಬಿಜೆಪಿಗರು ಒತ್ತಾಯ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಸರ್ಕಾರ ಸೊಪ್ಪು ಹಾಕ್ತಾ ಇಲ್ಲ. ಕೊನೆಗೂ ಕೂಡ cid ತನಿಖೆಗೆ ವಹಿಸೇ ಬಿಟ್ಟಿದೆ. ಇದರ ಹಿಂದೆ ಭಾರಿ ಲೆಕ್ಕ ಅಡಗಿದೆ. ಅದೇನ್ ಹಾಗಾದ್ರೆ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ.
10 ದಿನಗಳಾಗ್ತಾ ಇದಾವೆ, ಯಾಕೆ ಶಾಸಕರನ್ನ ಬಂಧಿಸಿಲ್ಲ ಅನ್ನೋಂಥ ಪ್ರಶ್ನೆಯನ್ನು ನಾನು ಕೇಳಬೇಕಾಗುತ್ತೆ.
ಸತೀಶ್ ರೆಡ್ಡಿ ಹಿಂದೆ ಬಂದಿರುವಂತ ನಾಲ್ಕೈದು ಮಂದಿ ಗನ್ಮ್ಯಾನ್ಗಳು ಭರತ್ ರೆಡ್ಡಿ ಹಿಂದೆ ರಾತ್ರಿ 9 ಗಂಟೆಗೆ ಬಂದು ಪಾಯಿಂಟ್ ಬ್ಲ್ಯಾಂಕ್ ಅಲ್ಲಿ ಶೂಟ್ ಮಾಡಿ ಕೊಲೆ ಮಾಡಿರುವಂತ.
ಬಳ್ಳಾರಿ ಬ್ಯಾನರ್ ಬಡಿದಾಟ ರಾಜ್ಯದಲ್ಲಿ ಮಾತ್ರ ಅಲ್ಲದೆ ದೇಶದೆಲ್ಲೆಡೆ ಭಾರಿ ಸೌಂಡ್ ಮಾಡ್ತಾ ಇದೆ. ಈಗಾಗಲೇ ಕೂಡ ಪ್ರಕರಣದಲ್ಲಿ 26 ಮಂದಿಯನ್ನ ಬಂಧಿಸಿ ಜೈಲಿಗಟ್ಟಲಾಗಿತ್ತು. ಈ ಪೈಕಿ 25 ಮಂದಿಗೆ ಬೆಂಗಳೂರಿನ ನ್ಯಾಯಾಲಯ ಬೇಲ್ ಕೊಟ್ಟಿದೆ. ಶಾಸಕ ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ ಗುರುಚರಣ್ ಸಿಂಗ್ ಒಬ್ಬನಿಗೆ ಮಾತ್ರ ಬೇಲ್ ಕೊಟ್ಟಿಲ್ಲ. ಆತನ ಬಂದೂಕಿನಿಂದ ಬಂದ ಬುಲೆಟ್ ಬಡಪಾಯಿ ರಾಜಶೇಖರ ರೆಡ್ಡಿ ದೇಹ ಹೊಕ್ಕಿತ್ತು. ಈ ಬಗ್ಗೆ ವಿಡಿಯೋ ಸಾಕ್ಷಿ ಸಿಕ್ಕ ಹಿನ್ನೆಲೆ ಆತನಿಗೆ ಬೇಲ್ ನೀಡುವುದಕ್ಕೆ ನ್ಯಾಯಾಧೀಶರು ನಿರಾಕರಿಸಿದ್ದಾರೆ. ಈ ಮಧ್ಯೆ ಪೊಲೀಸರು ಜನಾರ್ದನ ರೆಡ್ಡಿ, ಸೋಮಶೇಖರ ರೆಡ್ಡಿ, sriramulu ಸೇರಿದಂತೆ 33 ಮಂದಿಗೆ ಹೊಸದಾಗಿ ನೋಟಿಸ್ ಕೊಟ್ಟಿದ್ರು. ಈ ಬಗ್ಗೆ ಜನಾರ್ದನ ರೆಡ್ಡಿ ಸಿಡಿದೆದ್ದಿದ್ರು. ಈ ಬೆನ್ನಲ್ಲೇ ಸರ್ಕಾರ ಗಣಿಧಣಿಗೆ ಬಿಗ್ ಶಾಕ್ ಕೊಟ್ಟಿದೆ. ಇಷ್ಟಕ್ಕೂ ಸಿದ್ದರಾಮಯ್ಯ ಸರ್ಕಾರ ಗಣಿ ರೆಡ್ಡಿಗಳಿಗೆ ನೀಡಿರುವ ಶಾಕ್ ಆದ್ರೂ ಏನು? ಅದು cid shock. Janardhana Reddy ಸೇರಿದಂತೆ ಬಿಜೆಪಿಯ ಎಲ್ಲ ನಾಯಕರು ಕೂಡ ಪ್ರಕರಣವನ್ನ cbi ಅಥವಾ ಎನ್ಐಎಗೆ ಆ ತನಿಖೆಗೆ ವಹಿಸಬೇಕು ಅಂತ ಒತ್ತಾಯ ಮಾಡ್ತಾ ಇದ್ರು. ಆದ್ರೆ ಇದಕ್ಕೆಲ್ಲ cm siddaramaiah ಸರ್ಕಾರ don't care ಅಂತ ಹೇಳಿದ್ರು. ರೆಡ್ಡಿ ಸಹೋದರರು ಹಾಗೆ sriramulu ಸೇರಿದಂತೆ ಬಿಜೆಪಿಗರ ಒತ್ತಾಯದ ಮಧ್ಯೆಯೂ ಕೂಡ ಪ್ರಕರಣವನ್ನ cid ತನಿಖೆಗೆ ವಹಿಸಿದೆ ಸರ್ಕಾರ.
ಈಗಾಗಲೇ ಜನಾರ್ದನ ರೆಡ್ಡಿ ಅವರ ಬದ್ಧವೈರಿ ಐಪಿಎಸ್ ಅಧಿಕಾರಿ ಹರ್ಷ ಅವರನ್ನ ಬಳ್ಳಾರಿ ವಲಯ ಐಜಿ ಆಗಿ ಹಾಗೆ ಸುಮನ್ ಪನ್ನೇಕರ್ ಅವರನ್ನ ಎಸ್ಪಿ ಆಗಿ ನಿಯೋಜನೆ ಮಾಡಿದೆ. ಸರ್ಕಾರ ಈಗಾಗಲೇ ಆದೇಶ ಕೂಡ ಹೊರಡಿಸ್ಬಿಟ್ಟಿದೆ. ಈ ಬೆನ್ನಲ್ಲೇ ಆ ಪ್ರಕರಣವನ್ನ cid ತನಿಖೆಗೆ ವಹಿಸಲಾಗಿದೆ.
ಈ CIDಗೆ ಕೊಟ್ಟು ನಿಮ್ಮ ಶಾಸಕರನ್ನೇನೋ ರಕ್ಷಣೆ ಮಾಡ್ಕೊಳಕ್ಕೋಸ್ಕರವಾಗಿ ತಾವು ಹೊರಟಿದ್ದೀರಾ. ಅದಕ್ಕೋಸ್ಕರವಾಗಿ ನಾನು CIDಗೆನ ಕೊಡ್ರಿ, ಇನ್ನೊಂದಕ್ಕನ ಕೊಡ್ರಿ, ಎಲ್ಲ ದಾಖಲಾತಿಗಳೆಲ್ಲ ಕೂಡ, ಎಲ್ಲ ವಿಡಿಯೋಗಳೆಲ್ಲ ಕೂಡ ಬಹಿರಂಗವಾಗಿ ಪಾರದರ್ಶಕವಾಗಿ ಎಲ್ಲವನ್ನು ಕೂಡ ಜನರ ಮುಂದೆ ಇಟ್ಟಂಥ ಕೆಲಸ ಮಾಡಿದ್ದೀನಿ.
ನಾಯಕರು ನಾವ ನೀವ ಅಂತ ಪ್ರತಿಷ್ಠೆಗಿಳಿದು ಬಿಟ್ಟಿದ್ದಾರೆ. cm siddaramaiah ಆದಿಯಾಗಿ ಕಾಂಗ್ರೆಸ್ ನಾಯಕರು ಹಾಗೆ ಪ್ರತಿಪಕ್ಷ ನಾಯಕರು ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಸರ್ಕಾರದ ವಿರುದ್ಧ ಹರಿಹಾಯ್ತಾ ಇದ್ದಾರೆ. kumarswami ಕೂಡ ಸೇರ್ಕೊಂಡಂತೆ. ಈ ಮಧ್ಯೆ cid ಪೊಲೀಸ್ನವರು ಪ್ರಕರಣವನ್ನ ಎಚ್ಚರಿಕೆಯಿಂದ ತನಿಖೆ ನಡೆಸ್ತಾ ಇದ್ದಾರೆ. ಸಿಐಡಿಗೆ ವಹಿಸಿದ್ದ ಬೆನ್ನಲ್ಲೇ ಬಳ್ಳಾರಿಯ ಬಾಬುಗಳು ಮೆತ್ತಗಾದಂತೆ ಕಾಣ್ತಾ ಇದೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಬಿಜೆಪಿ ನಾಯಕರು ಆಗ cbiಗೆ ವಹಿಸಬೇಕು ಅಂತ ಕೋರಿದ್ದ ಅವರು ಸಾಫ್ಟ್ ಆಗ್ಬಿಟ್ಟಿದ್ದಾರೆ. ಪ್ರಕರಣವನ್ನ cbiಗೆ ವಹಿಸಬೇಕು ಅಂತ ಕೋರಿದ್ವು, ಆದಾಗ್ಯೂ ಕೂಡ CIDಗೆ ವಹಿಸಲಾಗಿದೆ. ಇದರ ಬಗ್ಗೆ ನಮಗೆ ಅಭ್ಯಂತರ ಇಲ್ಲ, ತನಿಖೆ ನಿಷ್ಪಕ್ಷವಾಗಿ ನಡೆಯಲಿ ಅಂತ ಮಾತನಾಡಿದ್ದಾರೆ.
ನಾವು ನಿನ್ನೆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕೂಡ ಮಾತನಾಡಿ ಅದನ್ನು ಆದೇಶ ಹೊರಡಿಸಿದ್ದೇವೆ. ಅವರು ತನಿಖೆ ಮಾಡಲಿ, ಯಾಕೆಂದರೆ ಇವು ವಿರೋಧ ಪಕ್ಷದವರಿಗೆ ಏನೋ ಮುಚ್ಚಿಡ್ತಾ ಇದ್ದಾರೆ ಅನ್ನುವಂಥದ್ದು ಅವ್ರಿಗೆ ಅನ್ಸಿರ್ಬೋದು. ಅದಕ್ಕೆ ಅದೆಲ್ಲ ಇನ್ವೆಸ್ಟಿಗೇಟ್ ಮಾಡಿದ್ರೆ ಗೊತ್ತಾಗುತ್ತೆ.
ಒಟ್ಟಾರೆ ಬಿಜೆಪಿಗರ ಭಾರಿ ಒತ್ತಾಯದ ಮಧ್ಯೆಯೂ ಕೂಡ ಸರ್ಕಾರ ಬಳ್ಳಾರಿ banner war ಪ್ರಕರಣವನ್ನ CIDಗೆ ವಹಿಸಿದೆ. ಈಗಾಗಲೇ ಕೂಡ ರೆಡ್ಡಿ ಸಹೋದರರು ಸೇರಿದಂತೆ ಬಿಜೆಪಿಯ 33 ಮಂದಿಗೆ ಬ್ರೂಸ್ಪೇಟೆ ಪೊಲೀಸ್ನವರು ನೋಟಿಸ್ ಅನ್ನ ನೀಡಿದ್ದಾರೆ. cid ಪೊಲೀಸ್ನವರು ಮತ್ತೊಮ್ಮೆ ಅವ್ರಿಗೆಲ್ಲ ನೋಟಿಸ್ ನೀಡ್ತಾರಾ? ಅಲ್ಲದೆ ಕಾಂಗ್ರೆಸ್ನ ಶಾಸಕ ಭರತ್ ರೆಡ್ಡಿ ಹಾಗೆ ಬೆಂಬಲಿಗರಿಗೂ ಕೂಡ ನೋಟಿಸ್ ಕೊಡ್ತಾರಾ? ತನಿಖೆ ಸರಿದಿಕ್ಕಿನಲ್ಲಿ ಹೋಗುತ್ತಾ? ಆ ತನಿಖಾ ವರದಿಯನ್ನ ರೆಡ್ಡಿ ಸಹೋದರರು ಒಪ್ಕೊಳ್ತಾರಾ? ಹಾಗೊಮ್ಮೆ ಭರತ್ ರೆಡ್ಡಿ ಕಡೆಯವರದ್ದೇ ತಪ್ಪು ಅಂತ ವರದಿ ಬಂದ್ರೆ ಸರ್ಕಾರ ನಡೆಸುತ್ತಿರುವುದು ಅದನ್ನ ಒಪ್ಕೊಳ್ತಾರ ಸರ್ಕಾರದವರು ಕೂಡ? ಬಲಿತ ರೆಡ್ಡಿಗಳ ಬಡಿದಾಟದಲ್ಲಿ ಬಡಪಾಯಿ ರಾಜಶೇಖರ ರೆಡ್ಡಿ ಕುಟುಂಬಕ್ಕೆ ನ್ಯಾಯ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.